ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸ್ಟ್ಯಾಂಡರ್ಡ್ನ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು. ಇವರ ಆಸ್ತಿ ಎಷ್ಟು, ಇವರ ಕಾರುಗಳು ಎಷ್ಟು, ಇವರ ಪ್ರಶಸ್ತಿಗಳು ಎಷ್ಟು, ಇವ್ರಿಗೆ ಕೊಡೋ ಸಂಭಾವನೆ ಎಷ್ಟು ಸಿನಿಮಾಗಳಿಂದ, ಇವರ ಸೂಪರ್ ಹಿಟ್ ಮೂವಿಗಳು ಯಾವುದು ಅಂತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಫುಲ್ ನೋಡಿ ವಿಡಿಯೋನ. ಬನ್ನಿ ಸ್ಟಾರ್ಟ್ ಮಾಡೋಣ. ಲೈಟ್ ಬಾಯ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶಿಸಿದ ನಟ ದರ್ಶನ್ ಸ್ಟಾರ್ ನಟನಾಗಿ ಬೆಳೆಯಲು ತುಂಬಾನೇ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮಾಸ್ ಹೀರೋ ಆಗಿ ಸಿನಿ ರಸಿಕರ ಮನಗೆದ್ದ ಚಾಲೆಂಜಿಂಗ್ ಸ್ಟಾರ್ ತಮ್ಮ ಮಾಸ್ ನಡೆ ನುಡಿಯಿಂದ ನಿಜ ಜೀವನದಲ್ಲಿ ಸಾಕಷ್ಟು ವಿವಾದಗಳನ್ನು ಮೈಮೇಲೆ ಎಳೆದುಕೊಂಡಿದ್ದಾರೆ. ಸದ್ಯ ಚಿತ್ರದುರ್ಗದ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಡಿ ದರ್ಶನ್ ಜೈಲು ಪಾಲಾಗಿದ್ದಾರೆ. ಇಲ್ಲಿ ದರ್ಶನ್ ಅವರ ಆಸ್ತಿ, ಕಾರು, ಸಂಭಾವನೆ ಎಷ್ಟು ನೋಡೋಣ ಬನ್ನಿ. ದರ್ಶನ್ ಆಸ್ತಿ ಎಷ್ಟು? ವರದಿಗಳ ಪ್ರಕಾರ ದರ್ಶನ್ ಅವರ ಆಸ್ತಿ ನೂರು ಕೋಟಿಗೂ ಅಧಿಕವಾಗಿದೆ. ಮೈಸೂರಲ್ಲಿ ಫಾರ್ಮ್ ಹೌಸ್, ಬೆಂಗಳೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮನೆ, ಹಲವೆಡೆ ಜಮೀನು ಹಾಗೂ ಹೂಡಿಕೆ ಮಾಡಿದ್ದಾರೆ. ಅಲ್ಲದೆ ತೂಗುದೀಪ್ ಪ್ರೊಡಕ್ಷನ್ ನಿರ್ಮಾಣ ಸಂಸ್ಥೆಯನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ದರ್ಶನ್ ಬಳಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಾಚ್ ಕಲೆಕ್ಷನ್ ಕೂಡ ಇದ್ದಾವೆ. ದರ್ಶನ್ ಸಿನಿಮಾ ಸಂಭಾವನೆ ಎಷ್ಟು? ನಟ ದರ್ಶನ್ ಸಂಭಾವನೆ ವಿಷಯದಲ್ಲಿ ತುಂಬಾನೇ ಅಚ್ಚುಕಟ್ಟು, ಹೌದು, ಕಟ್ಟುನಿಟ್ಟು ಅಂತಲೇ ಹೇಳ್ಬೋದು. ದರ್ಶನ್ ಆರಂಭದಲ್ಲಿ ಲೈಟ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದವರು. ಅವರ ಸಂದರ್ಭದಲ್ಲಿ ದಿನಕ್ಕೆ ಕೇವಲ ಎಪ್ಪತ್ತು ರೂಪಾಯಿ ಸಂಬಳ ಪಡಿತಿದ್ದವರು. ಮೆಜೆಸ್ಟಿಕ್ ಸಿನಿಮಾ ಬಳಿಕ ಅವರ ಇಮೇಜ್ ಬದಲಾಯ್ತಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಲಾಸ್ಟ್ ಮೂವಿ ಕಾಂತಾರ ಮೂವಿಗೆ ಅವರು ಎಷ್ಟು ಸಂಭಾವನೆ ಪಡ್ಕೊಂಡಿದ್ದಾರೆ ಅಂದರೆ ಹತ್ತೊಂಬತ್ತು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡ್ಕೊಂಡಿದ್ರು ಕಾಂತಾರ ಮೂವಿಗೆ. ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದು ಅವ್ರದ್ದು ಡೆವಿಲ್. ಡೆವಿಲ್ ಸಿನಿಮಾ ಈಗಾಗಲೇ ಇಪ್ಪತ್ತೈದು ದಿನಗಳ ಶೂಟಿಂಗ್ ಕಂಪ್ಲೀಟ್ ಮಾಡಿದೆ. ಇದಕ್ಕಾಗಿ ದರ್ಶನ್ ಅಡ್ವಾನ್ಸ್ ಆಗಿ ಮೂರು ಕೋಟಿ ರೂಪಾಯಿ ಎಷ್ಟು ಇಸ್ಕೊಂಡಿದ್ದಾರೆ. ಈ ಸಿನಿಮಾಗೆ ನಟ ದರ್ಶನ್ ತಗೊಂತಿರೋ ಸಂಭಾವನೆ ಬಂದು ಬರೋಬ್ಬರಿ ಇಪ್ಪತ್ತೆರಡು ಕೋಟಿ ರೂಪಾಯಿ ಡೆವಿಲ್ ಚಿತ್ರಕ್ಕಾಗಿ ನಟ ದರ್ಶನ್ ತಗೊಂಡಿರೋ ಸಂಭಾವನೆ. ಅಷ್ಟೇ ಅಲ್ಲದೆ ನಟ ದರ್ಶನ್ ಬಳಿ ಐಷಾರಾಮಿ ಕಾರುಗಳು ಕೂಡ ಇದ್ದಾವೆ. ಹೌದು, ದರ್ಶನ್ ಮೊದಲಿನಿಂದಲೂ ಐಷಾರಾಮಿ ಕಾರುಗಳ ಬಗ್ಗೆ ಹೆಚ್ಚು ಒಲವಿದೆ. ಇತ್ತೀಚೆಗಷ್ಟೇ ಫೋರ್ಡ್ ಮಸ್ತಾನ್ ಎಂಬ ಕಾರು ಖರೀದಿಸಿದ್ರು. ಇದರ ಬೆಲೆ ಬರೋಬ್ಬರಿ ಒಂದೂವರೆ ಕೋಟಿ ರೂಪಾಯಿ ಎನ್ನಲಾಗಿದೆ. ಅಷ್ಟೇ ಅಲ್ಲದೆ ಇದಲ್ಲದೆ Range Rover, Lamborghini, Toyota, Jaguar ಮತ್ತೆ ಬಿ ಎಂ ಡಬ್ಲ್ಯೂ ಇನ್ನೂ ಹಲವಾರು ಕಾರುಗಳಿವೆ. ದರ್ಶನ್ ಬಳಿ ಇರೋ ಕಾರುಗಳೆಲ್ಲ ಲೆಕ್ಕ ಹಾಕಿದ್ರೆ ಏನೊಂದು ಮೂವತ್ತು ಕೋಟಿಗಿಂತ ಹೆಚ್ಚು ಬಾಳ್ತವೆ ಅಂತಾನೆ ಹೇಳ್ಬೋದು. ನಟ ದರ್ಶನ್ ಹಿಟ್ ಸಿನಿಮಾಗಳು ಯಾವ್ಯಾವು? ಹೌದು, ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರುವ ನಟ ದರ್ಶನ್ ಅವರು the best ಎನಿಸಿಕೊಳ್ಳುವ ಸಿನಿಮಾಗಳು ಸಾಕಷ್ಟಿವೆ. ಅದರಲ್ಲಿ ಮೇನ್ ಬಂದು ಮೆಜೆಸ್ಟಿಕ್, ಕರಿಯ, ಲಾಲಿ ಹಾಡು, ನಮ್ಮ ಪ್ರೀತಿಯ ರಾಮು, ದಾಸ, ಕಲಾಸಿಪಾಳ್ಯ, ಅಯ್ಯ, ಗಜ, ಪೊರ್ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಬುಲ್ಬುಲ್, ಕುರುಕ್ಷೇತ್ರ, ಯಜಮಾನ, ಸಾರಥಿ, ರಾಬರ್ಟ್, ಕಾಂತಾರ ಸಿನಿಮಾಗಳಂತೂ the best ಸಿನಿಮಾಗಳಂತಲೇ ಹೇಳ್ಬೋದು. ಇವೆಲ್ಲ ನಟ ದರ್ಶನ್ ಅವರ ಹಿಟ್ ಮೂವಿಗಳು. ನಟ ದರ್ಶನ್ ಪಡೆದುಕೊಂಡ ಪ್ರಶಸ್ತಿಗಳು: Zee Kannada innovative film award, T V nine award for ಅತ್ಯುತ್ತಮ ನಾಯಕ ನಟ ಸಾರಥಿ, ಸುವರ್ಣ ಫಿಲ್ಮ್ ಅವಾರ್ಡ್ ಫಾರ್ ನೆಚ್ಚಿನ ನಾಯಕ Sarathi, Bengaluru press club man of the year, Krantiveera Sangolli Rayanna ಚಿತ್ರಕ್ಕಾಗಿ ಪ್ರಶಸ್ತಿ, ಬೆಂಗಳೂರು ಟೈಮ್ಸ್ ಫಿಲ್ಮ್ ಅವಾರ್ಡ್ ಅತ್ಯುತ್ತಮ ನಾಯಕ, ಸುವರ್ಣ ಫಿಲ್ಮ್ ಅವಾರ್ಡ್ ಅತ್ಯುತ್ತಮ ನಾಯಕ, ಫಿಲಿಮ್ ಫೇರ್ ಅವಾರ್ಡ್ ಅತ್ಯುತ್ತಮ ನಾಯಕ, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ನಾಯಕ, ಇವೆಲ್ಲ ದರ್ಶನ್ ಪಡೆದುಕೊಂಡ ಪ್ರಶಸ್ತಿಗಳು. ದರ್ಶನ್ ಅವಾರ್ಡ್ಗಳ ಸುರಿಮಳೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಸಂಭಾವನೆ, ಇಷ್ಟೆಲ್ಲ ಪ್ರಶಸ್ತಿಗಳು, ಇಷ್ಟೆಲ್ಲ ಫೇಮ್, ಇಷ್ಟೆಲ್ಲ ಅಭಿಮಾನಿ ಹಿಡ್ಕೊಂಡಿರೋ ದರ್ಶನ್ ಈಗ ಜೈಲಿನಲ್ಲಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ವಿಚಾರದಲ್ಲಿ ಇವ್ರು ರಿಲೀಸ್ ಆಗ್ತಾರಾ ಇಲ್ಲ ಹಾಗೆ ಜೈಲಿನಲ್ಲಿ ಕಂಟಿನ್ಯೂ ಆಗ್ತಾರಾ ಅನ್ನೋದನ್ನ ನೋಡಬೇಕು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.